ಹ್ಮ್
ಯಾವ ಮಗನೂ ಏನೂ ಮಾಡಿಲ್ರಿ. ರಾತ್ರಿ ಯಾರ ಬಿದ್ರು ಹೆಚ್ಚು ಕಮ್ಮಿ ಆದ್ರು ಇದಾಗ ಎಷ್ಟೋ ಜನ ಬಿದ್ದಾರ್ರಿ.
ಹಾನ್ ರೀ.
ಹ್ಞೂ, ಮಳಿ ಬಂದ್ರ ಇದು ಮಾಡಿದ್ರ ತಗ್ಗುಂಡಿ ಏನು ನಮ್ಗೇನು ಕಾಣಲ್ರಿ ಇಲ್ಲಿ.
ಹಾ, ಇದು ಹ್ಮ್ ಹ್ಮ್ ನೀವು ಆ ಕಡೆ ಬರ್ಬೇಕು ಹೌದಾ? ಹ್ಮ್ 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 ಹ್ಮ್
ಇವ್ರು ನಮ್ಮ ಮತಕ್ಷೇತ್ರಕ್ಕೆ ಲೈಕ್ ಇಲ್ಲ, ಅವ್ರು ಚೇಂಜ್ ಮಾಡ್ಬೇಕು ಅಷ್ಟೇ ನಮ್ಮ.
ಹಾ ಹಾ ಬಂಧುಗಳು ನಮಸ್ಕಾರ, ನಾನು Shivanand Yadahalli. ಇವತ್ತು ನಾವು ವಿಶೇಷ ಜಿಲ್ಲೆಯಿಂದ ಇಂಡಿಗೆ ಹೋಗುವಂತ ಮಾರ್ಗ ಮಧ್ಯದಲ್ಲಿ ಇದ್ದೀವಿ. ಇದು ನಾಗಠಾಣ ಮತಕ್ಷೇತ್ರದಲ್ಲಿ ಇದ್ದೀವಿ. ತಾವೆಲ್ಲ ಏನಪ್ಪಾ ನೋಡ್ಬೋದು ಏನಪ್ಪಾ ಅನಾಥ ರೀತಿಯ ಒಂದ್ ಯಾವ್ದಾದ್ರು ಮತಕ್ಷೇತ್ರ ಇದ್ರೆ ಅದು ನಾಗಠಾಣ ಮತಕ್ಷೇತ್ರ ಅಂತಂದು ಹೇಳ್ತೀವಲ್ಲ. ನಾಗಠಾಣ ಮತಕ್ಷೇತ್ರ ಹೇಗಂದ್ರೆ ಅನಾಥ ಅನಾಥ ಪ್ರಜ್ಞೆಯನ್ನ ಕಾಡ್ಬೇಕು. ಯಾಕಂದ್ರ ಇಷ್ಟು ರೋಡ್ ಏನಪ್ಪಾ ಅಂದ್ರೆ ಎಷ್ಟು ಹೊಲಸು ಅಂದ್ರೆ ರೋಡ್ ನಿಮ್ಗೆ ತೋರಿಸ್ತಾ ಹೋಗ್ತೀನಿ ನಾನು ಮುಂದೆ ಏನಪ್ಪಾ ಅಂದ್ರ. ನೋಡ್ರಿ ಅಲ್ಲಿ ಗಾಡಿಗೊಳಗ
ಕುದ್ರಿ ಕುಣಂಗ್ ಕುಡಿತ ಕುಣಿತದ
ಹಾ ಕುದುರೆ ಕುಣದ ಕುಣಿತ ಟಕ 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 ಟಕ. ಯಾವ್ರೇ ಯಾರೇ ಬರ್ಲಿ ಇಲ್ಲಿಗೆ ಏನಪ್ಪಾ ಅಂದ್ರ ಅದ ಯಾವ್ರೇ ಒಬ್ರು ಏನಪ್ಪಾ ಅಂದ್ರ ಬರ್ಲಿ, ಇಲ್ಲಿವರೆಗೂ ಯಾರ ಚುನಾವಣೆಯಿಂದ ಪ್ರತಿನಿಧಿ ಆಯ್ಕೆ ಕಂಡಾರೆ.
ಹಾಂ,
ಇಪ್ಪತ್ತು ವರ್ಷದಿಂದ ಇದು ಹಿಂಗೆ ಇದೆಯಾ?
ಏ ಹಿಂಗೇನೆ ಅದ್ರಿ. ಈ ರೋಡ್ಗೆ ಯಾರು ಮಾಡೋರು ಯಾರು ದಿಕ್ಕಿನೇ ಇಲ್ರಿ ಇದು.
ಹಾ ಹಾ
ನೀವು ಹೆಂಗೆ ಹೊಡೆದಲ್ರಿ ಹಿಂಗೆ ರೋಡ್ ಅದ್ರಿ, ಹಿಂಗೆ ಹೋಗೋದು, ಹಿಂಗೆ ಮಳೆ ಆಗನ ಇಟ್ಟು ನೀರು ನಿಂದಿರ್ತದ್ರಿ ಇದ್ರಾಗ ರೀ.
ಹಾ ಮಳೆ ಆದಾಗ ಇಷ್ಟು ನೀರು ನಿಂದಿರ್ತಾವ.
ಹಾಂ ರೀ, ಎಲ್ಲೆಲ್ಲಿ ತೆಗ ಭಾಳ ಅದ ರೀ, ತೆಗನ್ಯಾಗ ಅಂದ್ರೆ ಇವು ಹೆಂಗೆ ಹೋಗೋದ್ರಿ?
ಹಾ ಹ್ಮ್ ಸಾಕಷ್ಟು ಏನಪ್ಪಾ ಅಂದ್ರ ಅಲ್ಲಿ ಏನಪ್ಪಾ ಅಂದ್ರ ಅಲ್ಲಿಂದ ಇಲ್ಲಿಗೆ ಏನಪ್ಪಾ ಅಂದ್ರ ಸಾಕಷ್ಟು ಏನಪ್ಪಾ ಅಂದ್ರ ಇದು ಇರ್ತಕ್ಕಂಥ ವ್ಯವಸ್ಥೆ ಏನಪ್ಪಾ ಅಂದ್ರ ಇದು ನಾಗಠಾಣ ಮತಕ್ಷೇತ್ರ ಒಂದು ಅನಾಥರ ಮತಕ್ಷೇತ್ರ ಅಂತ ಕರಿತೀವಿ. ಹಿಂದೆಲ್ಲ ಮುಂದಿಲ್ಲ, ಯಾವ್ರೇ ಯಾವ್ರ ಗೆದ್ದು ಬಂದ್ರು ಸಟಕೆ ಯಾರ ಬಂದ್ರು ಸಟಕೆ ಈ ರೋಡ್ ಹಿಂಗೈತಿ. ಒಂದ್ ಇಪ್ಪತ್ತ್ ಮೂವತ್ತು ವರ್ಷದಿಂದ ನಾವು ತಿರ್ಗಾಡ್ತಿದೀವಿ. ಹಾಗಾಗಿ ಏನಪ್ಪಾ ಅಂದ್ರೆ ಸಾಕಷ್ಟು ಗಾಡಿಗಳು ತಿರ್ಗಾಡ್ತಿದ್ದಾವ, ಸಾಕಷ್ಟು ಗಾಡಿಗಳು ತಿರ್ಗಾಡ್ತಾವ.
ರೋಡಿನ ಬಗ್ಗೆ ಹೇಳಕತ್ ಒಂದಿಟ್ಟು ಮಾಹಿತಿ.
ಹಾ ಇದು ಈ ರೋಡ್.
ರೋಡ್
ಮಾಡಿಸ್ತೀನಿ, ಇದು ಓಟ್ ಹಾಕ್ರಿ, ಇದು ನಮ್ಮ ಸರ್ಕಾರ ಬರ್ಲಿ, ಅದು ಇಲ್ಲೇ ಬರೀ ಲಪಡನೆ ಹೇಳ್ತಾರ.
ಹ್ಮ್ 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 ಹ್ಮ್
ಯಾರು ಮಾಡಿಲ್ಲ ಇನ್ನೂವರೆಗೆ. ಅಲ್ಲಿ ಮಾಡ್ಬೇಕಂದ್ರೆ ಯಾರು ಮಾಡೋರು ಇಲ್ಲಲ್ಲ, ಹೇಳ್ತಾರ ಬರೀ ಆರ್ಸಿ ಬರುತ್ತನ, ನಾವು ರೋಡ್ ಮಾಡ್ತೇವ್ರಿ, ನಿಮ್ಮೂರಿಗೆ ಅದು ಮಾಡ್ತೇವೆ, ಇದು ಮಾಡ್ತೇವೆ ಅಂತ.
ಹ್ಮ್ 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 ಹ್ಮ್
ಮತ್ತ ಅಲ್ಲಿ ಬದ್ದಿಂದ ಗುಗ್ದಡ್ಡಿ ಹೋಗೋ ರಸ್ತೆ ಆದ್ರೂ ಇದಕ್ಕಿಂತ ಡೇಂಜರ್ ಆಗ್ಯದ್ರಿ.
ಅದನ್ನು ಹಾಗೆ ಇದೆ.
ಅದನ್ನು ಇದಕ್ಕೆ ಇದು ಇದ್ರ ಡಬಲ್ ಆಗ್ಯದ್ರಿ ಅದು.
ಹ್ಮ್ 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 ಹಾ ಒಟ್ಟಿನಲ್ಲಿ ಏನಪ್ಪಾ ಅಂದ್ರೆ ಇದು ರಸ್ತೆಗಳು ಏನಪ್ಪಾ ಬಹಳಷ್ಟು ಕೆಟ್ಟವ.
ಇದು ಯಾರು ಮಾಡ್ತಾನೆ ಇಲ್ಲ.
ಇದು ಸುತ್ತ ಧೂಳಾನು ಧೂಳ ಇರ್ತೈತೆ ಸಾಕಷ್ಟು. ಯುವಕರು ಸಾಕಷ್ಟು ಜನ ಎಲ್ಲ ಹೀಗೆ ತಿರ್ಗಾಡ್ತಾರ. ಬಟ್ ಇದು ರೋಡ ಉದ್ಧಾರ ಆಗ್ಲಿ ಅನ್ನುವಂತ ವಿಚಾರ ಇಲ್ಲ. ನಾವು ಮುಂದ್ಗಡೆ ಏನಪ್ಪಾ ಹೋಗೋಣ, ಹೌದಾ? ಹಾ ಬಟ್ ನಾಗಠಾಣ ಮತಕ್ಷೇತ್ರದಲ್ಲಿ ನಾಗಠಾಣ ಮತಕ್ಷೇತ್ರಕ್ಕೆ ಸಾಗುವಂತ ಮುಖ್ಯ ರಸ್ತೆ, ಇಂಡಿಗೆ ಹೋಗುವಂತ ಮುಖ್ಯ ರಸ್ತೆ ರಸ್ತೆಯ ಚಿತ್ರಣವನ್ನ ನೀವು ನೋಡ್ಬೋದು. ಏನಪ್ಪಾ ಅಂದ್ರೆ ನಾನು ಇಲ್ಲಿ ಎಂ ಎಸ್ ಎಲ್ ಬೋರ್ಡ್ ಇದೆ, ಎಂ ಎಸ್ ಎಲ್ ಅಂಗಡಿನೂ ಇದೆ. ಇಲ್ಲಿ ಕುಡೀರಿ, ಇಲ್ಲಿ ಬೀಳ್ರಿ ಅಂತಂದು ಅನ್ನೋ ವಿಚಾರವನ್ನ ಇಟ್ಕೊಂಡು ಮಾಡ್ತಿದಾರೆ. ಏನ್ ಸಮಸ್ಯೆ ಇಲ್ಲ. ಈ ರೋಡ್ ವಿಜಯಪುರ ಜಿಲ್ಲೆಯ ನಗರವನ್ನ ನಾವು ಪ್ರವೇಶ ಮಾಡ್ತಿದ್ದೀವಿ.
ಸರ್. ಅಲ್ಲಿ ಪೆಟ್ರೋಲ್ ಪಂಪ್ ಹತ್ರ ನಿಂದಿರ್ಸ್ರಿ ಗಾಡಿ.
ಹಾ ಇಲ್ಲ ಅಲ್ಲ, ಹಾ ಅಲ್ಲ, ಇದು ನೋಡ್ರಿ ಅದ ನೀವು ಯಾವ್ದು ರಸ್ತೆ ಯಾವ ತರಕಾಗಿದೆ ಏನ್ ಸುದ್ದಿ ಹೇಳಿ. ಹಾ ನಾವು ಅಲ್ಲಪ್ಪ ಪುಣ್ಯಾತ್ಮ ಹೌದಾ ಎಂತ.
ಅಲ್ಲಿ ಪೆಟ್ರೋಲ್ ಪಂಪ್ ಹತ್ರ ನಿಂದಿರ್ಸ್ರಿ, ಗಾಡಿಗಳು ಬರ್ತಾವ.
ಹಾ
ಎಲ್ಲ ತೋರ್ಸಿ.
ಹಾ ನೋಡ್ರಿ ಎಲ್ಲಾ ಗಾಡಿಗಳು ನೋಡ್ರಿ ಹೆಂಗ ಆಗ್ತದೆ ಹೌದಾ?
ಮಳಿ ಬಂದ್ರ ಇದು ಮಾಡಿದ್ರ ತಗ್ಗುಂಡಿ ಏನು ನಮ್ಗೇನು ಕಾಣಲ್ರಿ.
ವಿಜಯಪುರದಿಂದ. ಹ್ಮ್ ಹ್ಮ್ ನೀವು ಆ ಕಡೆ ಬರ್ಕೋದಾ? ಹ್ಮ್ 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 ಹ್ಮ್
ಇಲ್ಲಿ ನೀರು ಯಾವ್ದೈತಿ, ರೋಡ್ ಯಾವ್ದೈತಿ ಒಂದು ಗೊತ್ತಾಗಲ್ರಿ.
ಹಾ ಹಾ ಇದು ಏನ್?
ಇಷ್ಟು ಎಲ್ಲ ಇದು ಮಾಡ್ಯಾರ್ರಿ, ಏನು ಮಾಡಿಲ್ರಿ.
ಹ್ಮ್ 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 ಇಲ್ಲ, ಇವರು
ಇವರಿಂದ ನಮ್ಗೆ ಏನೂ ಪ್ರ- ಪ್ರಯೋಜನ ಇಲ್ರಿ. ಇವ್ರಿಗೆ ಮತ ಹಾಕೋದು ಹೆಂಗ, ಏನ್ ಮಾಡ್ಬೇಕು?
ಇವರು ಯಾ
ಇವ್ರ ನಮ್ಮ ಮತಕ್ಷೇತ್ರಕ್ಕೆ ಲೈಕ್ ಇಲ್ಲ, ಅವ್ರು ಚೇಂಜ್ ಮಾಡ್ಬೇಕು ಅಷ್ಟೇ ನಮ್ಮ ಒಪ್ಪಿಗೆ.
ಹ್ಮ್ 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 ಹಾ ಹಾ ಈಗ
ಅಲ್ಲ, ಈಗ ಹಾಕಿರಿ ಕರೆ, ಈಗ ಹಾಕಿರಿ ಆಯ್ತು, ಮುಂದಿನ ಸರ್ತಿ ಸ್ವಲ್ಪ ವಿಚಾರ ಮಾಡ್ರಿ.
ಹಾ, ಮುಂದ್ ಮುಂದಿನ ಅದೇ ಹೇಳ್ತೀನಿ, ಮುಂದಿನ ಮತಕ್ಷೇತ್ರ ನಾವ್ ಹೇಳ್ತೀಲ್ರಿ, ಇವ್ರು ನಮಗ್ ಬೇಡ.
ಹಾ, ಯಾವ.
ಹಾ ಮುಂಚೆ ಜೆ ಡಿ ಎಸ್ ಅವರು ಇದ್ರು, ಹೌದಾ? ಯಾರು ಬಂದ್ರು ಇದನ್ನು ಇಪ್ಪತ್ತು ವರ್ಷದಿಂದ ಹೀಗೆ ಇದೆಯಲ್ಲ, ಮತ್ತೆ ಇದು ಬದಲಾವಣೆ ಮಾಡುವಂತದ್ದು ಏನಪ್ಪಾ ಅಂದ್ರ
ಯಾವನ್ ಮುಂದೆ ಅದೇ ಹಣೆ ಬರ. ಬದಲಾವಣೆ ಮಾಡೋ ಒಂದು ಪಕ್ಷ ಬೇಕು ನಮಗ್ ಅಷ್ಟೇ ರೀ.
ಮತ್ತೆ ಕೆ ಆರ್ ಎಸ್ ಪಕ್ಷ ಮಾಡ್ತಿದ್ಯಲ್ಲ, ನೀವ್ ಯಾಕೆ ಬೆಂಬಲಿಸ್ತಾ ಇಲ್ಲ?
ಅದು ಮಾಡೋನಲ್ರಿ, ಅದೇ ಸಪೋರ್ಟ್ ಮಾಡೋದ್ರಿ.
ಹೌದಾ? ಹಾ, ಒಳ್ಳೇದು ಒಳ್ಳೇದು ವಿಚಾರ. ಹಾ
ಜೆ ಡಿ ಎಸ್ ಆಯ್ತು, ಕಾಂಗ್ರೆಸ್ ಆಯ್ತು, ಎಲ್ಲ ಆಯ್ತು, ಮಾಡ್ತಂತ ಬರ್ತಾರ, ಯಾವನು ಮಾಡಲ್ಲ.
ಹ್ಮ್ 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 ನಾನು ರಸ್ತೆ ಏನಪ್ಪಾ ಅಂದ್ರೆ ನೋಡ್ರಿ, ಅದ ರಸ್ತೆ ಏನಪ್ಪಾ ಅಂದ್ರೆ ಗಾಲಿಗಳು ನೋಡ್ರಿ, ಏನಪ್ಪಾ ಅಂದ್ರೆ ಎಲ್ಲವೂ ಏನಪ್ಪಾ ಅಂದ್ರ ರಸ್ತೆ ಎಲ್ಲ ಕೆಟ್ಟ ಕೆಟ್ಟ ಹೋಗಿದೆ. ಈ ರಸ್ತೆಯನ್ನ ಸುಧಾರಣೆ ಆಗ್ಬೇಕು ಅನ್ನುವಂತ ವಿಚಾರವನ್ನ ಇಟ್ಕೊಂಡು ಇವತ್ತು ನೋಡ್ರಿ, ಅದ ರೋಡ್ ಬಿಟ್ಟು ಹೊರಗಡೆ ಯಾಕೆ ಗಾಡಿಗಳು ಬರ್ತಾವ? ಇದೊಂದು ರಸ್ತೆ, ಅದ ಮುಖ್ಯ ರಸ್ತೆ ಇದು ಇದು ಮುಖ್ಯ ರಸ್ತೆ. ಈ ಮುಖ್ಯ ರಸ್ತೆಯನ್ನ ಏನಪ್ಪಾ ಅಂದ್ರ ಸುಧಾರಣೆ ಮಾಡುವ ನಿಟ್ಟಿನಲ್ಲಿ ಏನಪ್ಪಾ ಅಂದ್ರ ಯಾವುದೇ ಏನಪ್ಪಾ ಅಂದ್ರ ಆ ಯಾವ್ದ ಪಕ್ಷದ ನಾಯಕರುಗಳು ಯಾರು ಸದ್ಯಕ್ಕೆ ಏನಪ್ಪಾ ಅಂದ್ರ ಕ್ರಮ ವಹಿಸದೇ ಇರ್ಬೋದು. ಆದ್ರೆ ಇವತ್ತು ಕೆ ಆರ್ ಎಸ್ ಪಕ್ಷ ಕೇಳುತ್ತೆ ನೋಡ್ರಿ, ಅಲ್ಲ ಸಾಕಷ್ಟು ಗಾಡಿಗಳು ತಿರುಗಾಡುವಂತ ಒಂದು ಮುಖ್ಯ ರಸ್ತೆಯನ್ನ ಅಭಿವೃದ್ಧಿ ಮಾಡ್ಬೇಕಾದ್ರೆ ಇಪ್ಪತ್ತು ವರ್ಷ ಮೂವತ್ತು ವರ್ಷ ಬೇಕಾಗುತ್ತೆ ಅನ್ನುವಂತ ವಿಚಾರ. ಹಾಗಾಗಿ ಇದನ್ನ ಬದಲಾಯಿಸಬೇಕು ಅನ್ನುವಂತ ವಿಚಾರ ಇಟ್ಟುಕೊಂಡು ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷ ಹೋರಾಟವನ್ನ ಮಾಡ್ತಾ ಇದೆ. ಇಲ್ಲಿ ಸಾಕಷ್ಟು ಜನ ಏನಪ್ಪಾ ಅಂದ್ರೆ ಇಲ್ಲೇ ಒಂದು ಮದ್ಯದ ಅಂಗಡಿ ಇದೆ ಮುಂದೆ ಅದ ಅದ ಸರ್ಕಾರದಿಂದ ನೀವು ಮದ್ಯದ ಅಂಗಡಿಯನ್ನ ತೆಗೆದಿದ್ರಿ, ರೋಡ್ ಅನ್ನು ಹಡ್ಡಿದಿರಿ ಅಂದ್ರೆ ಅದ್ರ ಅರ್ಥ ಏನಂದ್ರ ನೀವು ಇಲ್ಲೇ ದಾರು ಕುಡೀರಿ, ಇಲ್ಲೇ ರೋಡ್ ಮೇಲೆ ದಬಕ್ಕನ ಬೀಳ್ರಿ, ಮತ್ ನಮ್ ದವಾಖಾನೆಗೆ ಬರ್ರಿ, ಮತ್ತೆ ಸರ್ಕಾರ ದವಾಖಾನೆ ಹೋಗೋದೇ ಬೇಡ ಅಂತೇಳಿ. ಈಗ ಇಂಥ ವ್ಯವಸ್ಥೆ ಮಧ್ಯೆ ಏನಪ್ಪಾ ನಾವು ಅದೀವಿ ಏನಪ್ಪಾ ಅಂದ್ರ ಇದು ನಾಗಠಾಣ ಮತಕ್ಷೇತ್ರದ ರಸ್ತೆ.